ನಮಸ್ಕಾರ ಮಿತ್ರರೇ, ಶ್ರಾವಣ ಮಾಸದ ಎಂಟನೇ ದಿನದ ಸರ್ವರಿಗೂ ಶುಭಾಶಯಗಳು. ವಿಷಯ ಪ್ರಕೃತಿ. ಒಂದು ಸಮಯದಲ್ಲಿ ಓರ್ವ ಮನುಷ್ಯನ ಮತ್ತು ಗುಬ್ಬೆಯ ನಿಧನವಾಯಿತು. ಭಗವಂತನಲ್ಲಿ ಹೋದಾಗ ಆ ಭಗವಂತ ಪ್ರಶ್ನೆ ಮಾಡುತ್ತಾನೆ, ಹೇ ಮನುಷ್ಯನೇ, ಹೇ ಗುಬ್ಬಿವೆ, ನೀವು ಇಬ್ಬರು ಭೂಲೋಕಕ್ಕೆ ಹೋಗಿದ್ದೀರಿ, ಏನೆಲ್ಲ ಅನುಭವಿಸಿ ಬಂದಿರಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಳಿರಿ ಅಂಥೇಳಿ ಹೇಳಿದಾಗ ಆಗ ಮನುಷ್ಯ ಹೇಳುತ್ತಾನೆ, ಹೇ ಭಗವಂತ, ನಾನು ಭೂಲೋಕದಲ್ಲಿ ಒಂದು ಪುಟ್ಟ ಮನೆಯನ್ನು ಕಟ್ಟಿಕೊಂಡೆ, ಮೂರ್ನಾಲ್ಕು ಮಕ್ಕಳನ್ನು ಹಾಗೂ ಹೆಂಡತಿಯನ್ನು, ಆ ಜೀವನ ಒಂದು ಮಾಡೋದ್ರಲ್ಲೇ ನನ್ನ ಜೀವನ ಕಳೆದೆ. ಆದರೆ ಇನ್ನೊಬ್ಬರನ್ನು ನೋಡಿ ನೋಡಿ ಅವರಂತೆ ನನಗೆ ಬದುಕಲಾಗಲಿಲ್ಲ ಅಂಥೇಳಿ ಅಂಥ ಒಂದು ಲೋಕದಲ್ಲಿ ಬದುಕಿ ಕಣ್ಣೀರನ್ನು ಕಥೆಯನ್ನು ಹೇಳುತ್ತಾ ಹೋದನು. ಅದೇ ರೀತಿ ಭಗವಂತ ಆ ಒಂದು ಗುಬ್ಬಿಗೆ ಪ್ರಶ್ನೆಯನ್ನು ಮಾಡ್ತಾನೆ, ಹೇ ಗುಬ್ಬಿಯೇ, ನೀನು ಪ್ರಕೃತಿಯಲ್ಲಿ ಅದೇನೆಲ್ಲ ಆನಂದ ಪಟ್ಟಿ ಹೇಳು ನಿನ್ನ ಅನುಭವವನ್ನು ಅಂತ ಹೇಳಿದಾಗ ಆ ಪುಟ್ಟ ಗುಬ್ಬೆ ಅತ್ಯಂತ ಸುಂದರವಾಗಿ ತನ್ನ ವಿಚಾರಗಳು ಹೇಳಿದಾಗ ನಿಜವಾಗಲೂ ನಾವು ನೀವೆಲ್ಲರೂ ತಿಳಿದುಕೊಳ್ಳಲೇಬೇಕು ಇದರ ಅರ್ಥ. ಹೇ ಭಗವಂತ, ಆ ಪ್ರಕೃತಿಯಲ್ಲಿ ಆ ಭೂಲೋಕದಲ್ಲಿ ಮಾಡಿರ್ತಕ್ಕಂಥ ಒಂದು ಸುಮಧುರವಾದ ಸವಿರುಚಿಯಾದ ಹಣ್ಣುಗಳು, ಆ ಒಂದು ಸ್ವಚ್ಛಂದವಾದ ಆಕಾಶ, ಆ ಒಂದು ಗಿಡ ಮರಗಳು, ಆ ಬೆಟ್ಟ ಗುಡ್ಡಗಳು, ಆ ಒಂದು ನೀರಿನ ಅಲೆಗಳು, ನಾನು ತುಂಬ ಆನಂದಪಟ್ಟೆ. ಅಷ್ಟೇ ಅಲ್ಲ, ನನ್ನ ಎಲ್ಲರೂ ನನ್ನ ಸಹಪಾಠಿಗಳು ಹಾಗೂ ನನ್ನ ಮಕ್ಕಳು ಕೂಡ ಆ ಒಂದು ಪರಿಸರದಲ್ಲಿ ಆ ಪ್ರಕೃತಿಯಲ್ಲಿ ಆನಂದವನ್ನು ಪಡುತ್ತಿದ್ದಾರೆ. ಇಂಥ ಒಂದು ಭೂಲೋಕಕ್ಕೆ ನಾನು ನಿಜವಾಗ್ಲೂ ಸ್ವರ್ಗ ಇಲ್ಲಿ ಇಲ್ಲ, ಅಲ್ಲಿಯೇ ನಿಜವಾದ ಸ್ವರ್ಗ ಭೂಲೋಕದಲ್ಲಿನೇ ಇದೆ ಅಂಥೇಳಿ ಆ ಗುಬ್ಬಿ ಸುಂದರವಾದ ಮಾತು ಕೇಳಿ ಆಗ ಆ ಮನುಷ್ಯನಿಗೆ ಬೇಜಾರಾಗುತ್ತೆ. ನಾನೆಲ್ಲ ಏನನ್ನ ಅನುಭವಿಸಿ ಬಂದೆ ಹಾಗೂ ನೀನು ಗುಬ್ಬಿಯಾಗಿ ನೀನೆಲ್ಲ ಬ ಒಂದು ಅನುಭವಿಸಿದ ರೀತಿ ಅದೆಷ್ಟು ಚೆಂದ ಅಂಥೇಳಿ ಮರುಗಲ್ಪಟ್ಟ. ಆದರೆ ಕಾಲ ಮೀರಿ ಹೋಗಿತ್ತು. ಹಾಗಾಗಿ ಗುಬ್ಬೆ ಅಂತೆ ನಾವು ಇಲ್ಲಿ ಬದುಕಿ ಹೋಗೋಣ ವಿನಃ ಮನುಷ್ಯರಾಗಿ ಈ ನಾಲ್ಕು ದಿನದ ಸಂತೆಯಲ್ಲಿ ಸಂಸಾರದ ಚಿಂತೆ ಮಾಡಿ ಸಾಯೋದು ಬೇಡ. ಇದರ ಗುಬ್ಬಿಯ ಅರ್ಥ. ಧನ್ಯವಾದಗಳು, ನಮಸ್ಕಾರ. ನಾಳೆ ಮತ್ತೆ ಭೇಟಿಯಾಗೋಣ.